ನಲ್ವತ್ತೊಕ್ಲು ಚೋಕಂಡಳ್ಳಿ ಕಂದೂರಿ ಹಜ್ರತ್ ಮುಹಮ್ಮದ್ ಪೈಗಂಬರ್ರ ಮುಹಜ್ಜಿಸತ್ತಿನಿಂದ ಪ್ರಸಿದ್ಧಿ ಹೊಂದಿರುವ ಕಂದೂರಿ ಈದ್ ಮಿಲಾದ್ ಅನ್ನು ಸೆಪ್ಟೆಂಬರ್ 21 ಮತ್ತು 22ರಂದು ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗುವುದು ಎಂದು ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಕಾರ್ಯದರ್ಶಿ ಪಿಎ ಸಿರಾಜುದ್ದೀನ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. 2 ದಿನ ನಡೆಯುವ ಕಾರ್ಯಕ್ರಮಕ್ಕೆ ಸೆಪ್ಟೆಂಬರ್ 21ರಂದು ಅಜರ್ ನಮಾಜಿನ ಬಳಿಕ ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಕೆಎಂ ರಫಿ ಧ್ವಜಾರೋಹಣ ನೆರವೇರಿಸುವ ಮೂಲಕ ಚಾಲನೆ ನೀಡಲಿದ್ದಾರೆ ಎಂದರು. ಸಂಜೆ 7 ಗಂಟೆಗೆ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ನೇತೃತ್ವದಲ್ಲಿ ಮದನಿಯಂ ಸದಸ್ ಮತ್ತು ನಸೀಹತ್ ನಡೆಯಲಿದೆ. ಸೆಪ್ಟೆಂಬರ್ 22ರಂದು ಬೆಳಗ್ಗೆ 5 ಗಂಟೆಗೆ ಮೌಲಿದ್ ಪಾರಾಯಣ, 8 ಗಂಟೆಗೆ ರಿಫಾಯ್ ರಾತಿಬ್ ಸಂಘದವರಿಂದ ಮನೆಗಳಿಗೆ ಭೇಟಿ, 10 ಗಂಟೆಗೆ ಈದ್ ಮಿಲಾದ್ ರ್ಯಾಲಿ ನಡೆಯಲಿದೆ. 11 ಗಂಟೆಗೆ ವಯನಾಡಿನ ಬಶೀರ್ ಅಬ್ದುಲ್ಲಾ ಸಕಾಫಿ ನೇತೃತ್ವದಲ್ಲಿ ಬುರ್ದಾ ಮಜ್ಲಿಸ್ ನಡೆಯಲಿದ್ದು, 11:30ಕ್ಕೆ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕಾರ್ಯಕ್ರಮವನ್ನು ಚೋಕಂಡಳ್ಳಿ ಜುಮಾ ಮಸೀದಿ ಮುದರಿಸ್ ಜನಾಬ್ ಮುಬಶೀರ್ ಆಸನಿ ಕಾಮಿಲ್ ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಕೆಎಂ ರಫಿ ವಹಿಸಲಿದ್ದಾರೆ. ಸೈಯದ್ ಮಹದಿ ತಂಗಳ್ ಪ್ರಾರ್ಥನೆ ನೆರವೇರಿಸಲಿದ್ದು, ಚೋಕಂಡಳ್ಳಿ ಮುಹಲ್ಲಿಂ ಬಿಯುಎಂ ಸದರ್ ಜನಾಬ್ ಬಶೀರ್ ಸಕಾಫಿ ಶುಭಾಶಯ ಭಾಷಣ ಮಾಡಲಿದ್ದಾರೆ. ಜನಾಬ್ ಹುಸೇನ್ ಅಹಸನಿ ಮುಹಿನ್ ಮುಖ್ಯ ಪ್ರಭಾಷಣ ಮಾಡಲಿದ್ದು, ಚೋಕಂಡಳ್ಳಿ ಸಿರಾಜುದ್ದೀನ್ ಜಹರಿ ಕಂದೂರಿ ದಿನದ ದುವಾ ನೇತೃತ್ವ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಮಧ್ಯಾಹ್ನ 2 ಗಂಟೆಗೆ ಅನ್ನದಾನ ನಡೆಯಲಿದ್ದು, ಸ್ತ್ರೀಯರಿಗೆ ಪ್ರತ್ಯೇಕ ಸೌಕರ್ಯ ಏರ್ಪಡಿಸಲಾಗಿದೆ. ಅಲ್ಲದೆ ನಾಡಿನ ಮದ್ರಸಾ ಮಕ್ಕಳಿಂದ ದಫ್ ಪ್ರದರ್ಶನ ಹಾಗೂ ರಾತ್ರಿ ತಬರುಕ್ ವಿತರಣೆ ನಡೆಯಲಿದೆ ಎಂದು ಸಿರಾಜುದ್ದೀನ್ ವಿವರಿಸಿದರು.
ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ನಲ್ವತ್ತೊಕ್ಲು ಚೌಕಂಡಳ್ಳಿಯಲ್ಲಿ ವರ್ಷಂಪ್ರತಿ ಆಚರಿಸಿಕೊಂಡು ಬರುತ್ತಿರುವ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನದ ಅಂಗವಾಗಿ ನಡೆಸಲ್ಪಡುವ ಈದ್ ಮಿಲಾದ್ ಕಂದೂರಿ ಆಚರಣೆಯನ್ನು ಇದೇ ಬರುವ ಸೆಪ್ಟೆಂಬರ್ 21, 22 ಶನಿವಾರ ಮತ್ತು ಭಾನುವಾರರಂದು ಅತಿ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಲಾಗಿದೆ. ಸದರಿ ಕಾರ್ಯಕ್ರಮದ ಪ್ರಯುಕ್ತ ಸಂಜೆ 4 ಗಂಟೆಗೆ ಈದ್ ಮಿಲಾದ್ ಸಮಿತಿಯ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂತಹ ಕೆ.ಎಂ. ರಫೀರವರು ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಸಂಜೆ 7 ಗಂಟೆಗೆ ನಡೆಯಲಿರುವ ಸಭಾ ಕಾರ್ಯಕ್ರಮದಲ್ಲಿ ಸಮಿತಿಯ ಅಧ್ಯಕ್ಷರಾದಂತಹ ಕೆ.ಎಂ. ರಫೀರವರು ಅಧ್ಯಕ್ಷತೆ ವಹಿಸಲಿದ್ದು, ಪ್ರಾರ್ಥನೆಗೆ ನೇತೃತ್ವ ನೀಡಲಿದ್ದಾರೆ ಮುಬಸ್ಸಿರ್ ಅಹ್ಸನಿ ಅಲ್ ಕಾಮಿಲ್, ಮುದರ್ರಿಸ್, ನಲ್ವತ್ತೊಕ್ಲು ಮೊಹಿದ್ದೀನ್ ಜುಮಾ ಮಸೀದಿ. ಕಾರ್ಯಕ್ರಮ ಉದ್ಘಾಟನೆಯನ್ನು ಜನಾಬ್ ಸೈಯದ್ ಮೆಹದಿ ತಂಗಳ್ ಆಂಧ್ರೋತ್ ಲಕ್ಷದ್ವೀಪ ಇವರುಗಳು ನೆರವೇರಿಸಲಿದ್ದಾರೆ.
ನಂತರ ನಡೆಯುವ ಮದನೀಯಂ ಸದಸ್ಯ ನಡೆಯಲಿದ್ದು, ಇದರ ನೇತೃತ್ವವನ್ನು ಅಬ್ದುಲ್ ಲತೀಫ್ ಸಖಾಫಿ ಕಾಂತಪುರಂ ಇವರುಗಳು ವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಜಮಾಯತ್ನ ಅಧ್ಯಕ್ಷರು, ಬುಸ್ತಾನುಲ್ ಮದ್ರಸದ ಶಿಕ್ಷಕರು ಹಾಗೂ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಸಮಿತಿಯ ಹಿರಿಯರು ವೇದಿಕೆಯಲ್ಲಿ ಉಪಸ್ಥಿತರಿರುವರು. ನಂತರ ದಿನಾಂಕ 22ರಂದು ನಡೆಯುವ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ 5 ಗಂಟೆಗೆ ಸರಿಯಾಗಿ ಮೌಲೂದ್ ಪಾರಾಯಣ ನಡೆಯಲಿದ್ದು, 8 ಗಂಟೆಗೆ ಸರಿಯಾಗಿ ರಿಫಾಯಿ ರತೀಫ್ ಸಮಿತಿಯ ವತಿಯಿಂದ ಮನೆಗಳಿಗೆ ಭೇಟಿ ನೀಡಿ ದಫ್ ಸಂದರ್ಶನ ನಡೆಯಲಿದೆ. 11:30 ಗಂಟೆಗೆ ನಡೆಯಲಿರುವ ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಲಿರುವವರು ಈದ್ ಮಿಲಾದ್ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂತಹ KM ರಫೀರವರು. ಈ ವೇದಿಕೆಯಲ್ಲಿ ಪ್ರಾರ್ಥನೆಗೆ ನೇತೃತ್ವವನ್ನು ವಹಿಸಲಿದ್ದಾರೆ ಸೈಯದ್ ಮೆಹದಿ ತಂಗಳ್ ಆಂಧ್ರ ಲಕ್ಷದ್ವೀಪರವರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುಬಶಿರ್ ಅಲ್ಸರಿ ಕಾಮಿಲ್ ಮುದರಿಸ್ ನಲ್ವತ್ತೊಕ್ಲು ಮೊಯ್ದೀನ್ ಜುಮಾ ಮಸ್ಜಿದ್ ಇವರುಗಳು ನೆರವೇರಿಸಲಿದ್ದಾರೆ. ನಂತರ ಶುಭಾಶಯ ಭಾಷಣವನ್ನು ಮಾಡಲಿದ್ದಾರೆ ಬಶೀರ್ ಅಬ್ದುಲ್ಲಾ ಸಖಾಫಿ ಸದರ್ ಮುಅಲ್ಲಿಂ ಬುಸ್ತಾನುಲ್ ಮದ್ರಸಾ ಇವರುಗಳು. ನಂತರ ನಡೆಯುವ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಜನಾಬ್ ಹುಸೇನ್ ಅಹ್ಸನಿ ಮೊಹಿನ್ ಮಾರ್ನಾಡ್, ದಕ್ಷಿಣ ಕನ್ನಡ ಜಿಲ್ಲೆ ಇವರುಗಳು ಭಾಷಣಕಾರರಾಗಿ ಮಾತನಾಡಲಿದ್ದು, ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಜಮಾಯತ್ನ ಅಧ್ಯಕ್ಷರುಗಳು, ವಿವಿಧ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ವಿವಿಧ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಜಮಾಯತ್ತಿನ ಹಿರಿಯರು ಹಾಗೂ ಸಮಿತಿ ಹಿರಿಯರು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಅಧ್ಯಕ್ಷ ಕೆಎಂ ರಫಿ, ಸದಸ್ಯರುಗಳಾದ PA Abdul Majeed, TM Asim, KS Moideen, PU Nooruddin ಹಾಜರಿದ್ದರು.